ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಜೀತೋ?
ಹೌದು, ಜೀತೋ.
ಮಹೇಂದ್ರ ಜೀತೋ.
2019 ಮ್ಯಾನುಫ್ಯಾಕ್ಚರ್, 20 ರಿಜಿಸ್ಟ್ರೇಷನ್, BS4 ಗಾಡಿ ಅದು.
ಹಾಂ. BS4 ಇದು?
ಹೌದು, ಸಿಂಗಲ್ ಓನರು, 66,000 ಚಿಲ್ಲರೆ ಚಿಲ್ಲರೆ ರನ್ ಆಗಿದೆ.
ಹಾಂ ಹಾಂ.
ಹಾ, ಗಾಡಿ ಅದು 3.65 ಹೇಳ್ತೀವಿ.
ಹಾಂ.
ಹಾ, ನೆಗೋಷಿಯಬಲ್ ಮಾಡ್ತೀವಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಡಾಕ್ಯುಮೆಂಟ್ಸ್ ಎಲ್ಲ FC insurance ಎಲ್ಲ ಫ್ರೆಶ್ ಮಾಡ್ಕೊಡೋದು.
ನೀವು ಫ್ರೆಶ್ ಆಗಿ ಮಾಡ್ಕೊಡ್ತೀರಾ?
ಹೌದು.
ಲೋನ್ ಇಲ್ಲ ಅಲ್ಲ?
ಲೋನ್ ಇಲ್ಲ, ಲೋನ್ ಬೇಕಾದ್ರೆ ಮಾಡ್ಸೋಣ.
ಯಾವುದು ಜೀತೋ ಪ್ಲಸ್ ಯಾವುದು ಇದು ಜೀತೋನ?
ಜೀತೋ ಪ್ಲಸ್, 7 ಅಡಿ ತೊಟ್ಟಿ ಬರುತ್ತಲ್ಲ ಅದು.
7 ಫೀಟ್ 30 ಬರ್ತದಾ?
ಹೌದು.
ಜೀತೋ ಪ್ಲಸ್. ಇಂಜಿನ್ ಕೆಲಸ ಏನು ಬಂದಿರಲ್ಲ ಗಾಡಿ?
ಸರ್, ಇಲ್ಲ ಸರ್, ಇಂಜಿನ್ ಕೆಲಸ ಎಲ್ಲ ಏನೂ ಇಲ್ಲ. ಸ್ಟೇರಿಂಗ್ ಬಾಕ್ಸ್ ಕಂಪ್ಲೇಂಟ್ ಇತ್ತು, ಅದನ್ನು ರೆಡಿ ಮಾಡಿದೀವಿ, ನಾವೇ ರೆಡಿ ಮಾಡಿದ್ವಿ.
ಹಾಂ. ಹೌದಾ?
ಅವರು ಬೇರೆ ಗ್ಯಾರೇಜ್ ಅಲ್ಲೆಲ್ಲ ತೋರ್ಸ್ಕೊಂಡ್ ಬರ್ಲಿ ಅಲ್ವಾ?
ಹಾಂ, ಹೌದೌದು.
ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ತರ ಬೇರೆ ಗ್ಯಾರೇಜ್ ಅಲ್ಲಿ ತೋರ್ಸ್ಕೊಂಡ್ ಬರ್ಲಿ, ಪರವಾಗಿಲ್ಲ.
ಹಾಂ ಹಾಂ ಹಾಂ. ಇದು location?
Shivamogga bypass road.
Bypass. ಇದು ಜೀತೋಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, 3.65 ಹೇಳ್ತೀವಿ ಸರ್, ನೆಗೋಷಿಯಬಲ್ ಮಾಡೋಣ.
ಮೂರು
ನಿಮ್ ಚಾನಲ್ ಕಡೆಯಿಂದ ಬಂದ್ರೆ, ಸಬ್ಸ್ಕ್ರೈಬರ್ ಆಗಿ ಬಂದ್ಬೇಕು.
ತ್ರೀ. ಹಾಂ, ಸಬ್ಸ್ಕ್ರೈಬರ್ ಬಂದರೆ ಕಮ್ಮಿ ಮಾಡ್ಕೊಡ್ತೀರಾ?
ಹೌದು ಹೌದು ಹೌದು.
ಈಗ 3.65 ಹೇಳ್ತೀರಾ, ನೆಗೋಷಿಯಬಲ್.
ಹೌದು.
ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ. ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಆಯ್ತಾಯ್ತು.
ಲೋನ್ ಆಪ್ಷನ್ ಏನಾದ್ರು ಬಂದರೆ ಲೋನ್ ಮಾಡಿಸಿ ಗಾಡಿ ಕೊಡಿ.
ಮಾಡ್ಸೋಣ ಮಾಡ್ಸೋಣ.